ನಮಸ್ಕಾರ. ನಾವು ಅನೇಕ ಸಂಬಂಧಗಳ ಬಲೆಯಲ್ಲಿ ಸಿಕ್ಕಾಕೊಂಡಿದ್ವಿ. ಸಂಬಂಧಗಳಿಲ್ಲದ ಬದುಕು ನಮ್ದಿಲ್ಲ. ನಮ್ದು ನೋಡ್ರಿ, ಅವ್ವ ಅಪ್ಪ, ಅಣ್ಣ ತಮ್ಮ, ಅಕ್ಕ ತಂಗಿ, ಆ ಮಾವ, ಕಾಕ ಕಾಕಿ, ದೊಡ್ಡಪ್ಪ ದೊಡ್ಡಮ್ಮ, ಈ ಅದೆಷ್ಟೋ ಸಂಬಂಧಗಳದಾವ. ಸಂಬಂಧಗಳು ಇಲ್ಲದ ಬದುಕು ಕಲ್ಪನೆ ಮಾಡ್ಕೋಕೂ ಸಾಧ್ಯ ಇಲ್ಲ. ಸಂಬಂಧಗಳು ನಮಗೆ ಬೇಕು. ಸಂಬಂಧಗಳಿಲ್ಲದ ಬದುಕೋಕ್ ನಮಗೂ ಕೂಡ ಆಗಲ್ಲ. ಎಲ್ಲೋ ಯೋಗಿಗಳು ಬದುಕ್ತಾರೆ, ಯಾವುದ್ರ ಜೊತೆನೂ ಅವ್ರ ಸಂಬಂಧ ಹೊಂದಿರಲ್ಲ. ಹೊಂದಿದ್ರು ಕೂಡ ಹೊಂದದೇ ಇರುವಂತಿರ್ತಾರೆ. ಮ್ಯಾಗ ಮ್ಯಾಗ ಸಂಬಂಧ ಇದೆ ಅಂತ ಅನ್ಸಿದ್ರು ಒಳಗೊಳಗೆ ಸಂಬಂಧ ಇರಲ್ಲ, ಅವರು ಮುಕ್ತರಾಗಿರ್ತಾರೆ. ಅದಕ್ಕೆ ಅವ್ರ ಮುಕ್ತಿಯನ್ನು ಪಡೆಯಕ್ಕೆ ಪಡೆದಿರ್ತಾರೆ. ನಾವೆಲ್ಲ ಅನೇಕ ಋಣದೊಳಗಿರ್ತೀವಿ, ಅನೇಕ ಸಂಬಂಧದೊಳಗಿರ್ತೀವಿ. ಈ ಸಂಬಂಧಗಳನ್ನು ಹೆಂಗೆ ನಾವು ಇಟ್ಕೊಳ್ಬೇಕು? ಸಂಬಂಧಗಳನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕಂತ ಬಯಸ್ತೀವಿ. ಕೆಲವು ಸಂಬಂಧಗಳು ಹೆಂಗಾಗ್ತವಂದ್ರೆ ಭಾಳ ಆಳಕ್ಕೆ ಇಳಿದು ಬಿಡ್ತೀವಿ, ಭಾಳ ಮನಸ್ಸಿಗೆ ತೊಗೊಂಡ್ಬಿಡ್ತೀವಿ, ಭಾಳ ಹತ್ರ ಆಗಿಬಿಡ್ತೀವಿ. ಅದು ಒಡಹುಟ್ಟಿದವ್ರೆ ಅಂತಲ್ಲ, ಅವ್ವ ಅಪ್ಪನೇ ಅಂತಲ್ಲ, ಯಾರೋ ಇರ್ಬೋದು, ಮಿತ್ರ ಇರ್ಬೋದು, ಮತ್ತೆ ಯಾರೋ ಇರ್ಬೋದು, ಮನಸ್ಸಿಗೆ ಹಚ್ಕೊಂಡ್ಬಿಡ್ತೀವಿ. ಸಂಬಂಧ, ಆ ಸಂಬಂಧದ ಭಾಳ ಆಳಕ್ಕೆ ಇಳಿದ್ಬಿಡ್ತೀವಿ, ಭಾಳ ಮನಸ್ಸಿನೊಳಗೆ ಸೇರ್ಸ್ಕೊಂಡ್ಬಿಡ್ತೀವಿ. ಮತ್ತು ಅದರಿಂದ ಕೊನೆಗೆ ನೋವನ್ನು ಕೂಡ ಅನುಭವಿಸ್ತೀವಿ, ಬಹಳಷ್ಟು ನೋವು ಅನುಭವಿಸ್ತೀವಿ. ಎಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ತಮ್ಮ ಬಹಳ ಮನಸ್ಸಿಗೆ ಹಚ್ಕೊಂಡಿರ್ತಾರೆ, ಅವರಿಂದಲೇ ನೋವು ತಿಂದಿರ್ತಾರೆ. ಅದೆಷ್ಟೋ ಪ್ರೇಮಿಗಳು ಪ್ರೇಯಸಿಯನ್ನ ಮನಸ್ಸಿಗೆ ಹಚ್ಕೊಂಡಿರ್ತಾರೆ, ಅವ್ರಿಂದೇ ನೋವು ತಿಂದಿರ್ತಾರೆ. ಅದೆಷ್ಟೋ ಮಿತ್ರರು ಗೆಳೆಯರನ್ನು ಮನಸ್ಸಿಗೆ ಹಚ್ಕೊಂಡಿರ್ತಾರೆ, ತಮ್ಮ ಗೆಳೆಯರನ್ನು ಅವ್ರ ಕೈ ಕೊಟ್ಟಾಗ ನೋವು ಅನುಭವಿಸಿರ್ತಾರೆ. ಹಿಂಗ ಅದೆಷ್ಟೋ ಸಂಬಂಧಗಳದಾವ. ಸಂಬಂಧಗಳಲ್ಲಿ ಕೂಡ ಬಹಳ ನಾವು ಆಳಕ್ಕೆ ಇಳಿದೇವು ಅಂದ್ರೆ ಒಂದಿಷ್ಟು ನೋವು ಸಿಗ್ತದ ಅನ್ನೋದು ಕೂಡ ಎಲ್ಲರ ಅನುಭವ. ಎಲ್ಲೋ ಕೆಲವೊಬ್ಬರು ಅದೃಷ್ಟವಂತರಾದ್ರ ಅವ್ರ ಸಂಬಂಧ ಹಾಗೆ ಇರ್ತಾವ. ಈ ಸಂಬಂಧಗಳನ್ನು ನಾವು ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದನ್ನ ಸ್ವಲ್ಪ ಗಮನಿಸ್ಬೇಕು. ಯಾವುದೇ ಸಂಬಂಧ ಇರಲಿ, ಆ ಸಂಬಂಧದಲ್ಲಿ ನಾವು ಪ್ರಾಮಾಣಿಕರಾಗಿರ್ಬೇಕು, ಮುಕ್ತರಾಗಿರ್ಬೇಕು, ನೇರವಾಗಿರ್ಬೇಕು. ಮತ್ತು ಒಂದನ್ನ ನಾವು ನೆನಪಿಟ್ಕೊಳ್ಬೇಕು, ಯಾವ ಸಂಬಂಧವೂ ಕೂಡ ಶಾಶ್ವತ ಅಲ್ಲ.
ಯಾವಕ್ಕನ್ನ ಸಂಬಂಧನೂ ಶಾಶ್ವತ ಅಲ್ಲ. ಅದರಲ್ಲಿ ಬದಲಾವಣೆಗಳು ಇದ್ದೇ ಇರ್ತಾವ, ಏರು ಇಳುವುಗಳು ಇದ್ದೇ ಇರ್ತಾವ. ಆ ಏರು ಇಳುವುಗಳನ್ನ ಸ್ವೀಕರಿಸುವ ಮನೋಭಾವ ನಮ್ಮಲ್ಲಿ ಇರಬೇಕು. ಇವತ್ತು ಬಹಳ ಹತ್ತಿರದವರಾಗಿರ್ತೀವಿ, ಒಂದಿನ ದೂರ ಆಗ್ತೀವಿ, ಏನೋ ಒಂದು ವೈಮನಸ್ಸು ದೂರ ಆಗಿರುವಂತ ತಕ್ಷಣನೇ ಅನೇಕ ಮಾತುಗಳ ಮೂಲಕ ನಾವು ಮತ್ತಷ್ಟು ಆ ಸಂಬಂಧ ಕೆಡಿಸುವ ಅವಶ್ಯಕತೆ ಇಲ್ಲ. ಅಲ್ಲಿ ಸ್ವಲ್ಪ ಮೌನವನ್ನು ವಹಿಸಬೇಕು. ಮತ್ತೆ ಆ ಸಂಬಂಧಗಳು ಸರಿ ಆಗ್ತಾವ ಸರಿ ಆಗ್ತಾವ. ಆದ್ರೆ ನಾವು ಆಡುವ ಮಾತುಗಳಿಂದ ಮತ್ತೆಷ್ಟು ಕೆಡ್ತಿರ್ತಾವ. ಅವಾಗ ನಾವು ಮಾತುಗಳು ಬಳಸೋದ್ ಬೇಕಾಗಿಲ್ಲ, ಮೌನ ಬೇಕಲ್ಲಿ. ಮತ್ತೆ ಪ್ರತಿ ಸಂಬಂಧಕ್ಕೂ ಕೂಡ ಒಂದು ಅವಧಿ ಇದೆ, ಒಂದು ಜೀವನ ಇದೆ, ಅದಕ್ಕೊಂದು ಒಂದಿಷ್ಟು ಸಮಯದ ಅವಧಿ ಪೀರಿಯಡ್ ಇದೆ ಅದಕ್ಕೊಂದು. ಅದಾದ ನಂತರ ಆ ಸಂಬಂಧಗಳು ಸಡಿಲಾಗಿ ಹೋಗ್ತಿರ್ತಾವೆ. ಅದಕ್ಕೆ ಪ್ರತಿ ಸಂಬಂಧನೂ ಕೂಡ ಒಂದಿಲ್ಲ ಒಂದಿನ ದೂರ ಆಗ್ತದನ್ನೋ ಒಂದು ಕಲ್ಪನೆ ನಮಗಿರ್ಬೇಕು. ಮತ್ತು ಎಷ್ಟೋ ದೂರದಲ್ಲಿರ್ತೀವಿ, ಎಷ್ಟೋ ವರ್ಷದ ನಂತರ ಸಿಗ್ತೀವಿ, ಆದ್ರೆ ಮೊದಲದಂಗೆ ಸಂಬಂಧ ಇರ್ಬೇಕು. ನಡ್ಬರ್ಕ್ ಮಾತಾಡಿರಲ್ಲ, ಏನಿರಲ್ಲ, ಮತ್ತೆ ಯಾವಾಗಲೇ ಮಾತಾಡಿದ್ರು ಕೂಡ ಅದೇ ಆತ್ಮೀಯತೆ, ಅದೇ ಬಂಧ, ಅದೇ ಮುಕ್ತತೆ, ಅದೇ ನೇರ ಅಲ್ಲ. ಆ ರೀತಿ ಉಳಿಸ್ಕೊಂಡು ಹೋಗ್ಬೇಕು ನಾವು. ಯಾವುದೇ ಸಂಬಂಧವನ್ನ ಆಳಕ್ಕಿಳಿಯೋಕ್ಕಿಂತ ಮುಂಚೆ ನಾವು ಅದರಿಂದ ಹೊರಬರ್ತಕ್ಕಂತಹ ಒಂದು ದಾರಿ ಇದೆ ಅನ್ನೋದನ್ನ ಖಚಿತಪಡಿಸಿಕೊಳ್ಬೇಕು. ಹೊರಬರೋ ದಾರಿ ಏನಂದ್ರೆ ಸಂಬಂಧಗಳು ಶಾಶ್ವತ ಅಲ್ಲ, ಅದು ಒಂದಿಲ್ಲ ಒಂದಿನ ಬಿಟ್ಟು ಹೋಗ್ತದೆ ಅನ್ನೋದು ಗೊತ್ತಿರ್ಬೇಕು. ಮತ್ತು ಸಂಬಂಧದಲ್ಲಿ ಏರು ಇಳು ಇದ್ದಿರ್ತದೆ ಅನ್ನೋದು ಗೊತ್ತಿರ್ಬೇಕು. ಆ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಬೇಕು. ನಾವೇನಂದ್ರೆ ಮತ್ತಷ್ಟು ಸಂಬಂಧ ಹದಗೆಡಿಸ್ಕೋದಲ್ಲ, ಮೌನವಾಗಿರೋದನ್ನ ಕಲಿಬೇಕು. ಅದೆಷ್ಟೇ ಏನೇ ಬರಲಿ ಉತ್ತರಗಳು ಕೊಡೋದು ಬೇಡ, ಮೌನವಾಗಿರೋದನ್ನ ಕಲಿ. ಅದು ಮತ್ತೆ ಮುಂದೆ ಆ ಸಂಬಂಧ ಸರಿ ಹೋಗ್ತಿರ್ತದೆ. ನಾವು ಉತ್ತರ ಕೊಟ್ಟೆವು, ಜೀವನ ಪೂರ್ತಿ ಸಂಬಂಧ ಹಾಳಾಗಿ ಹೋಗ್ತದೆ. ಅದಕ್ಕೆ ಹಂಗ ಮಾಡೋದು ಅವಶ್ಯಕತೆ ಇಲ್ಲ. ಇನ್ನು ಚಟಗಳು ಕೂಡ ಹಂಗೆ, ಅವು ಚಟಗಳು ಮತ್ತು ಸಾಲ ಇವೆರಡೂ ಕೂಡ ಸಂಬಂಧದಂತೆ. ಚಟಗಳು ಕೂಡ ಹೆಂಗಂದ್ರೆ ಹಚ್ಕೊಂಡೇವು ಅಂದ್ರೆ ಭಾಳ ಮನ್ಸಿಗೆ ಹಚ್ಕೊಂಡ್ಬಿಡ್ತೀವಿ, ಬಿಟ್ಟು ಇರ್ಲಾರ್ದಷ್ಟು ಮನ್ಸಿಗೆ ಹಚ್ಕೊಂಡ್ಬಿಡ್ತೀವಿ, ಅವೇ ನಮ್ಮನ್ನು ತಿಂದಾಕ್ಬಿಡ್ತಾವೆ. ಅದಕ್ಕೆ ಅಷ್ಟು ದಾಸರಾಗುವಷ್ಟು ಮನಸ್ಸಿಗೆ ಹಚ್ಕೊಬಾರ್ದು ಚಟಗಳು ಆದ್ರೂ ಕೂಡ. ಅವುಗಳನ್ನು ಹೊರಬರ್ಕೊಂದು ದಾರಿ ನಾವು ಇಟ್ಕೊಂಡಿರ್ಬೇಕು. ದಾಸರಾದೆವು ನಾವು ಹಾಳಾದೆವು ಅಂತ ಅರ್ಥ. ಸಾಲನು ಹಂಗೆ, ಸಾಲವನ್ನು ಮಾಡಬೇಕಾದ್ರೂ ಕೂಡ ಅದಕ್ಕೆ ನಾವು ಪರಿಪೂರ್ಣ ಆಳಕ್ಕೆ ಇಳಿಬಾರ್ದು, ಹೊರಬರ್ಲಾರ್ದಷ್ಟು ಸಾಲದಲ್ಲಿ ಮುಳುಗಿ ಹೋಗಬಾರ್ದು. ಮುಳುಗಿ ಹೋದೆವು ಜೀವನನೇ ಮುಳುಗಿ ಹೋಗ್ಬಿಡ್ತದೆ. ಅದಕ್ಕೆ ಚಟ, ಸಂಬಂಧ, ಸಾಲ ಇವು ಮೂರು ವಿಷಯದಲ್ಲಿ ನಾವು ಬಹಳ ಆಳಕ್ಕೆ ಹೋಗ್ಬಾರ್ದು.
ಭಾಳ ಆಳಕ್ಕೆ ಹೋದೆವು ಅಲ್ಲಿ ನಾವು ಭಾಳ ಕಷ್ಟಕ್ಕೆ ಸಿಕ್ಕಾಕೋತೀವಿ, ಭಾಳಷ್ಟು ನೋವನ್ನು ಅನುಭವಿಸ್ತೀವಿ. ಅದಕ್ಕೆ ಇವು ಮೂರು ವಿಷಯದಲ್ಲಿ ಅದರಿಂದ ಹೊರಬರಕ್ಕೆ ಒಂದು ದಾರಿ ನಾವು ಅನ್ಕೊಂಡೇ ಹೆಜ್ಜೆ ಇಡಬೇಕು. ಯಾಕಂದ್ರೆ ಮೆಟ್ಟಿಲಿಲ್ಲದ ಬಾವಿಯಲ್ಲಿ ನಾವು ಬಿದ್ದಂತೆ ಆಗ್ತದೆ. ಆ ಮೆಟ್ಟಿಲಿಲ್ಲದ ಬಾವಿಯಿಂದ ನಾವು ಎಷ್ಟೇ ಮ್ಯಾಗ ಬರಕ್ ನೋಡಿದ್ರು ಜಾರ್ ಜಾರ್ ಮತ್ತೆ ಅದ್ರಾಗೆ ಬಿದ್ದು ಅದ್ರಾಗೆ ಕುಳಿತಿರ್ತೀವಿ, ಕೊನೆಗೆ ಸೋತು ಸಮಾಧಿ ಆಗಿಬಿಡ್ತೀವಿ. ಅದೇ ಕಷ್ಟ, ಭಾಳ ಕಷ್ಟ ಪಡ್ ಪಡ್ಬೇಕಾಗ್ತದೆ ಅದರಿಂದ ಹೊರಬೇಕು. ಮೆಟ್ಟಿಲಿಲ್ಲದ ಬಾವಿಯಿಂದ ಹೊರಬರ್ಬೇಕಂದ್ರೆ ಭಾಳ ಕಷ್ಟ ಪಡ್ಬೇಕಾಗ್ತದೆ. ಹಂಗ ಚಟ, ಸಂಬಂಧ ಮತ್ತು ಸಾಲಗಳಿಂದಲೂ ಕೂಡ ನಾವು ತುಂಬಾ ಆಳಕ್ಕಿಳಿದೆವು ಅಂತಂದ್ರೆ ಅದರಿಂದ ಹೊರಬರಕ್ಕೆ ಭಾಳ ಕಷ್ಟ ಪಡ್ಬೇಕಾಗ್ತದೆ. ಆ ಕಷ್ಟದಿಂದ ನಾವು ಹೊರಗಿರ್ಬೇಕು ಅಂತಂದ್ರೆ ಇವುಗಳನ್ನ ನಾವು ಬಳಸೋದು, ಸಾಲವನ್ನ ಬಳಸೋದಕ್ಕಿಂತ ಮುಂಚೆ, ಚಟವನ್ನ ಬಳಸೋದಕ್ಕಿಂತ ಮುಂಚೆ, ಸಂಬಂಧ ಮಾಡೋದಕ್ಕಿಂತ ಮುಂಚೆ, ಸಂಬಂಧಗಳು ಉಂಟಾಗ್ತಾವ, ಅದ್ರ ಬಗ್ಗೆ ನಮ್ಗೆ ಒಂದಿಷ್ಟು ಅರಿವಿರ್ಬೇಕು. ಇದರಿಂದ ನಾವು ಹೊರಬರಬಲ್ಲೆ, ಹಿಂಗೆ ಹೊರಬರ್ಬೋದು, ಈ ಸಾಲ ಅಂತಂದ್ರೆ ನಾವು ಮುಕ್ತ ಆಗಕ್ಕೆ ಈ ರೀತಿ ಒಂದು ಏನೋ ಒಂದು ಯೋಜನೆಗಳು, ಪ್ಲಾನ್ಗಳು, ಎಸ್ಕೇಪ್ ರೂಟ್ಸ್ಗಳು ಸಾಲದಿಂದ ಮುಕ್ತ ಆಗಬೇಕು ಅಂದಾಗೆ ಮಾತ್ರ ನಾವು ಆರಾಮಿರಕ್ಕೆ ಸಾಧ್ಯ. ಇಲ್ಲಾಂದ್ರೆ ಅಲ್ಲೇ ಮುಳುಗಿ ಹೋಗ್ತೀವಿ. ಹಂಗಾಗಬಾರ್ದು. ಧನ್ಯವಾದಗಳು.